ಜೈ Kiccha boss.
ಹೇಗಿತ್ತು ಮೂವಿ?
Max movie ಅಂತೂ ಅಲ್ಟಿ ಮಾಸ್ ಮಾಸ್ ಆಗಿತ್ತು. ಆಕ್ಚುಲಿ ಆಲ್ ಓವರ್ ನನಗಂತೂ ಸಖತ್ ಇಷ್ಟ ಆಗಿತ್ತು. Mass mass dialogues, mass attitude ಎಲ್ಲದು ಆಲ್ ಇನ್ ಒನ್ ಅಂದ್ರೆ ನನಗೆ ತುಂಬಾ ಇಷ್ಟ ಆಗಿತ್ತು ಮೂವಿ. ಎಲ್ಲ ಹೋಗಿ ಥಿಯೇಟರ್ ನೋಡಿ ಎಲ್ರು. ಓಕೆ, thank you. ನೋಡ್ಬೇಡಿ ಕನ್ನಡ.
ಅವ್ರ ಸ್ಟೈಲ್ ಏನು, ಅವ್ರ ಕದರ್ ಏನು, ಅವ್ರ ಇಟ್ಕೊಳ್ಳೋ ಸ್ಟೈಲ್, ಸಿಗರೇಟು, ವಾ ಬಾ. ತುಂಬಾ ವರ್ಷಗಳ ನಂತರ ನೋಡಿದ್ವಿ. ಬಾಸ್ ಮುಂಚೆ ಹೇಳಿದ್ರು, ನಾನು ನನ್ನ ಫ್ಯಾನ್ಸ್ಗೋಸ್ಕರ ಈ ಮೂವಿ ಮಾಡಿರೋದ. 100% ನಮಗೆ ಪಕ್ಕ ಇಷ್ಟ ಆಯ್ತು. ಇನ್ನ 3 ಸಾರಿ ನೋಡೋದು, ಎಷ್ಟು ಸಾರಿ ನೋಡಿದ್ರು ನೋಡ್ಬೇಕು ಅನ್ಸುತ್ತೆ. ಕುತ್ಕೊಳಕ್ಕಾಗಲ್ಲ, ತುದಿ ಸೀಟಲ್ಲಿ ಕುತ್ಕೊಬೇಕಾಗ, ಕುತ್ಕೊಂಡು ನೋಡಕ್ಕೆ ಆಗಲ್ಲ. ಆ ಫೈಟು, ಒಂದೊಂದು ಫೈಟು ಬಾಸ್ ಗುಂತ ಇದ್ರೆ ಅಷ್ಟೇ. ಅಪ್ಪ ಸೂಪರ್, ಸಾಂಬಾರಿಕ ಮೂವಿ ಸೂಪರ್ ಇದೆ. ಜೈ Kiccha boss.
Suspense action thriller movie. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಜೈ Kiccha ಬಾಸ್.
ಸಿನಿಮಾ ನೋಡಿ, ಬಾಸ್ನ ಇಷ್ಟಪಡಿ ಚೆನ್ನಾಗಿ.
ಸರ್ ಮೂವಿ ಹೇಗಿತ್ತು ಸರ್?
ಸೂಪರ್ ಆಗಿದೆ movie, action thriller movie. Telugu ಕನ್ನಡದಲ್ಲಿ ಕೂಡ ಈ ತರ ಇಲ್ಲ.
Sir movie ಹೇಗಿತ್ತು ಹೇಳಿ. ಸರ್ ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ
ತುಂಬಾ ಚೆನ್ನಾಗಿದೆ ಸಿನಿಮಾ. 2.5 ವರ್ಷ ಕಾದಿದ್ದಕ್ಕೂ.
ಅಮ್ಮ ಬಿದ್ದಿದ್ದೆ ನಾನು. ಸರ್ ಮೂವಿ ಹೇಗಿತ್ತು ಹೇಳಿ. ಸರ್ ಮೂವಿ ಹೇಗಿತ್ತು? ಮೇಡಮ್ ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿತ್ತಾ?
ನಾನು ರೀಲ್ಸ್ ನೋಡಿದೀನಿ.
ಮೂವಿ ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು?
ತುಂಬಾ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ದೇವ್ರವರು, ನಮ್ ದೇವ್ರವರು ಅಭಿನಯ್ ಚಕ್ರವರ್ತಿಗೆ.
ಹೇಗಿತ್ತು ಸರ್? ಮೂವಿ ಹೇಗಿತ್ತು?
100 days boss, 100 days.
Sir movie ಹೇಗಿತ್ತು ಹೇಳಿ ಸರ್. ಸರ್ ಮೂವಿ ಹೇಗಿತ್ತು?
ಪಕ್ಕ ಸೂಪರ್ ಆಗಿದೆ Super movie, super.
ಸರ್ ಮೂವಿ ಹೇಗಿತ್ತು ಹೇಳಿ ಸರ್. Sir movie ಹೇಗಿತ್ತು ಹೇಳಿ ಸರ್. ಮೂವಿ ಹೇಗಿತ್ತು ಹೇಳಿ ಅಣ್ಣ. ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು? ಸರ್ ಮೂವಿ ಹೇಗಿತ್ತು ಸರ್ ಹೇಳಿ. ಸರ್ ಮೂವಿ ಹೇಗಿತ್ತು ಸರ್ ಹೇಳಿ. ಕಾಣಿಸ್ತಾನೆ ಇಲ್ಲ ನೀವು. ಸರ್ ಮೂವಿ ಹೇಗಿತ್ತು ಹೇಳಿ ಸರ್.
ಸಕ್ಕತ್ತಾಗಿದೆ ಮೇಡಮ್, ತುಂಬಾ ಚೆನ್ನಾಗಿತ್ತು, ತುಂಬಾ enjoy ಮಾಡೋದು.
Sudeep sir, Sudeep sir acting ಹೇಗಿತ್ತು
Sudeep ಸರ್ ಆಕ್ಟಿಂಗ್ ಬಗ್ಗೆ ಮಾತಾಡಂಗಿಲ್ಲ, ಟೈಟ್ಲೇ ಕೊಟ್ಟು ಬಿಟ್ಟಿದೀವಿ ಅಭಿನಯ ಚಕ್ರವರ್ತಿ ಅಂತ. ಸೊ ತುಂಬಾ ಚೆನ್ನಾಗಿದೆ, ನಾವು ಸಖತ್ ಎಂಜಾಯ್ ಮಾಡೋದು.
ಸರ್?
ನೆಕ್ಸ್ಟ್ ಲೆವೆಲ್, ಮಾತೇ ಬರ್ತಾ ಇಲ್ಲ. ಫಸ್ಟ್ ಹಾಫ್ ಇಂದ ಹಿಡಿದು ನಮಗೆ ಇಂಟರ್ವಲ್ ಬಿಟ್ಟಾಗ್ಲೇನೆ ಸೈಕ್ ಆಗ್ಬಿಟ್ಟಿದೆ. ಸೆಕೆಂಡ್ ಹಾಫ್ ನೋಡಿದ್ಮೇಲಂತೂ ಮಾತೇ ಬರ್ತಾ ಇಲ್ಲ. ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ. 2.5 ವರ್ಷ ಕಾದಿದ್ದಕ್ಕೂ ಸಾರ್ಥಕ ಆಯ್ತು. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಥಿಯೇಟರ್ಗೆ ಬನ್ನಿ.
ಮೇಡಮ್ ಮೂವಿ ಹೇಗಿತ್ತು? ಚೆನ್ನಾಗಿತ್ತಾ ಸರ್? ಮೂವಿ ಹೇಗಿತ್ತು ಸರ್? ಮೇಡಮ್ ಮೂವಿ ಹೇಗಿತ್ತು? ವಿಡಿಯೋ ಮೂವಿ ಹೇಗಿತ್ತು ಸರ್?
Super super movie Kiccha boss super, ಸಖತ್ತಾಗಿದೆ ಮೂವಿ ಅಂತ ರೆಕಾರ್ಡ್.
ಹೇಗಿತ್ತು ಸರ್ ಮೂವಿ?
Kiccha boss.